ಏಕಾಂಗಿಯಾಗಿ ಬಾವಿ ತೋಡುವ ಮೂಲಕ ರಾಜ್ಯದ ಗಮನ ಸೆಳೆದಿದ್ದ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯ ಗೌರಿ ನಾಯಕ್ ಇದೀಗ ಅಂಗನವಾಡಿ ಮಕ್ಕಳ ನೆರವಿಗೆ ಧಾವಿಸಿದ್ದಾರೆ. ಮಕ್ಕಳ ನೀರಿನ ಕೊರತೆ ನೀಗಿಸುವುದಕ್ಕಾಗಿ ಸ್ವತಃ ಬಾವಿಯನ್ನ ತೋಡಲು ಅವರು ಮುಂದಾಗಿದ್ದಾರೆ. ಹೌದು, ಶಿರಸಿಯ ಗಣೇಶ ನಗರದ ಗೌರಿ ಸಿ ನಾಯಕ್ ಇಂಥ ಸಾಹಸಕ್ಕೆ ಮುಂದಾದಂತಹ ಮಹಿಳೆ. ಐವತ್ತೈದು ವರ್ಷ ವಯೋಮಾನದ ಇವರ ಉತ್ಸಾಹ, ಸಾಹಸ ನಿಜಕ್ಕೂ ಮೆಚ್ಚುವಂಥದ್ದು. ಗಣೇಶ ನಗರದ ಅಂಗನವಾಡಿ ಕೇಂದ್ರ ಆರರ ಆವಾರದ ಹಿಂಬದಿಯಲ್ಲಿ ಏಕಾಂಗಿಯಾಗಿ ಬಾವಿ ತೋಡುವ ಕೆಲಸದಲ್ಲಿ ಇವರು ನಿರತರಾಗಿದ್ದಾರೆ. ಶಿರಸಿಯ ಹೊರವಲಯದಲ್ಲಿರುವ ಹುತ್ಗಾರ್ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರಿದ ಪ್ರದೇಶವಾಗಿರುವಂತಹ ಗಣೇಶ ನಗರದಲ್ಲಿ ಪ್ರತಿ ಬೇಸಿಗೆಯಲ್ಲೂ ನೀರಿನ ತತ್ವಾರ. ಹೀಗಾಗಿ ಬಾವಿ, ಬೋರ್ವೆಲ್ಗಳಲ್ಲೂ ಕೂಡ ನೀರಿನ ಸಮಸ್ಯೆ ಉಂಟಾದಾಗ ನೇರ ಪರಿಣಾಮವಾಗುವಂಥದ್ದು ಅಂಗನವಾಡಿಯ ಕೇಂದ್ರಗಳ ಮೇಲೆ. ಅಂಗನವಾಡಿ ಮಕ್ಕಳಿಗೆ ನೀರಿನ ಸಮಸ್ಯೆ ಉಂಟಾಗುತ್ತದೆ ಎನ್ನುವುದನ್ನು ಅರಿತದಂತಹ ಗೌರಿಯವರು ಬಾವಿಯನ್ನು ತೋಡಲು ಮುಂದಾಗುತ್ತಾರೆ. ಇವರ ಈ ಕಾರ್ಯವನ್ನ ಮೆಚ್ಚಿ ಅನೇಕರು ಬಾವಿ ತೋಡುವ ವಿಡಿಯೋವನ್ನ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಿದ್ದರು. ಅದು ವೈರಲ್ ಆಗುವುದರ ಜೊತೆಯಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ತಾಲೂಕ್ ಪಂಚಾಯತ್ ಹಾಗೂ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳ ನಿರ್ಲಕ್ಷ್ಯವನ್ನ ಎತ್ತಿ ತೋರಿಸಿತ್ತು. ಇವರ ಕಾರ್ಯವನ್ನ ಶ್ಲಾಘಿಸಬೇಕಿದ್ದ ಅಧಿಕಾರಿಗಳು ತಮ್ಮ ನಿರ್ಲಕ್ಷ್ಯವನ್ನ ಎತ್ತಿ ತೋರಿಸಿದ್ದಾರೆ ಹಾಗೂ ಇಲಾಖೆಯ ಮರ್ಯಾದೆ ಹೋಗಿದೆ ಎನ್ನುವ ಕಾರಣಕ್ಕಾಗಿ ಈಗ ಬಾವಿಯನ್ನ ತೋಡುವುದನ್ನ ನಿಲ್ಲಿಸುವಂತೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಗೌರಿಯವರಿಗೆ ನೋಟಿಸ್ ಅನ್ನ ನೀಡಿದೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ನಡೆಗೆ ವ್ಯಾಪಕ ಆಕ್ರೋಶ ಕೇಳಿಬಂದಿದೆ. ಪರಿಸರ ತಜ್ಞ ಶಿವಾನಂದ್ ಕಳವೆಯವರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ನಡೆಗೆಯನ್ನ ಪ್ರಶ್ನಿಸಿದ್ದಾರೆ. ಅಂಗನವಾಡಿ ನೀರಿಗೆ ಸರ್ಕಾರ ವ್ಯವಸ್ಥೆ ಮಾಡುವ ಬದಲು ಒಬ್ಬ ಹೆಣ್ಣು ಮಗಳು ಈ ಕಾರ್ಯ ಮಾಡ್ತಾ ಇರೋದು ಮಾಧ್ಯಮಗಳಲ್ಲಿ ಪ್ರಸಾರ ಆಗಿರುವಂತದ್ದು ಅಧಿಕಾರಿಗಳ ಮುಜುಗರಕ್ಕೆ ಕಾರಣವಾದಂತೆ ಕಾಣಿಸ್ತಾ ಇದೆ. ಇಲ್ಲ ಸಲ್ಲದ ನೆಪವನ್ನ ಒಡ್ಡಿ ಬಾವಿ ಮುಚ್ಚುವಂತೆ ಒತ್ತಡವನ್ನ ಹೇರ್ತಾ ಇದ್ದಾರೆ. ನಾನು ಬಾವಿ ತೋಡುವಂತಹ ಕಾರ್ಯವನ್ನ ನೋಡಿ ಮಾತನಾಡಿ ಬಂದಿದ್ದೇನೆ. ಗೌರಿ ದಿನವೂ ಬಾವಿ ಇಳಿದು ಏರುತ್ತಾ ಮಣ್ಣು ಜಗ್ಗುವ ಕಾರ್ಯ, ಪರಿಶ್ರಮ, ಸಾಹಸ ನೋಡದೆ ಬಾವಿ ಮುಚ್ಚಿಸಲು ಸರ್ಕಾರ ಹೇಳಿರುವಂತದ್ದು ಖಂಡನಾರ್ಹವಾಗಿದೆ. ಬಾವಿ ತೋಡುವ ಕಾರ್ಯಕ್ಕೆ ಅಧಿಕಾರಿಗಳು ಮುಂದೆ ಬಂದು ಪರವಾನಗಿಯನ್ನ ನೀಡಬೇಕು. ಅಪಾಯದ ಭಯ ಇದ್ದಿದ್ದರೆ ರಕ್ಷಣೆಗೆ ವ್ಯವಸ್ಥೆಯನ್ನ ಮಾಡಬೇಕೇ ಹೊರತು ಕೆಲಸ ನಿಲ್ಲಿಸುವಂತಹ ಕಾರ್ಯವನ್ನ ಮಾಡಬಾರದು. ಬಾವಿ ತೋಡುವ ಜೀವನದ ಆಸೆಯನ್ನ ಹತ್ತಿಕ್ಕುವಂತಹ ಅಧಿಕಾರ ಯಾರಿಗೂ ಇಲ್ಲ. ಒಮ್ಮೆ ಬಾವಿ ಮುಚ್ಚಿಸುವ ನಿರ್ಧಾರವನ್ನ ಕೈಗೊಳ್ಳುವುದಾದರೆ ಇದೇ ಬಾವಿಗೆ ಇಳಿದು ನಾಲ್ಕು ಬುಟ್ಟಿ ಮಣ್ಣನ್ನ ಅಗೆದು ಗೌರಿಯ ಹಾಗೆ ಮಣ್ಣನ್ನ ಮೇಲೆ ಎತ್ತಿ ಆಮೇಲೆ ನಿಮಗೆ ತೋಚಿದಂತಹ ನಿರ್ಧಾರವನ್ನ ಮಾಡಬಹುದು ಅಂತೇಳಿ ಶಿವಾನಂದ್ ಕಳವೆ ಅವರು ಅಧಿಕಾರಿಗಳಿಗೆ ಸವಾಲನ್ನ ಹಾಕಿದ್ದಾರೆ. ಯಾರ ಬಳಿಯೂ ಸಹಾಯವನ್ನ ಕೇಳದೆ, ಏನನ್ನೂ ನಿರೀಕ್ಷಿಸದೆ ಒಂಟಿಯಾಗಿ ಬಾವಿ ತೆಗೆಯುವಂತಹ ಕಾರ್ಯ ಮಾಡಿದ ಗೌರಿಯ ಕಾಯಕದಿಂದ ಅಧಿಕಾರಿಗಳು ಪಾಠವನ್ನ ಕಲಿಯಬೇಕಾಗಿದೆ. ಕೂಡಲೇ ಗೌರಿಯವರ ಕೆಲಸಕ್ಕೆ ಬೇಕಾದಂತಹ ಅಗತ್ಯ ಸಹಾಯಗಳನ್ನ ಒದಗಿಸಲು ಸರ್ಕಾರ ಹಾಗೂ ಅಧಿಕಾರಿಗಳು ಮುಂದಾಗಬೇಕಿದೆ.
ಇವು ನನ್ನ ಸ್ವಾರ್ಥಕ್ಕೆ ನಾ ಮಾಡ್ಕೊಂಡು.
ಮಾಡ್ಕೊಂಡೇನಿ.
ಹಾ ಹಾ
ಇದೆಲ್ಲವ ನಂಗೆ ಯಾರು ಸನ್ಮಾನ ಮಾಡೋಕ್ ಕರೀತ್ರಲ್ಲ, ಆ ಕುತ್ತಿಗೆ ಕೆಳಗ್ ಮಾಡಿ ಮಾಲಿ ಹಾಕೊಳ್ಳೋದೇ ಬೇಜಾರ. ಅಂದ್ರೆ ಬ್ಯಾರ್ಯಾರಿಗೆ ಏನೋ ಗೊತ್ತಿಲ್ಲ, ನನಗ್ ಬೇಜಾರ. ಯಾಕೆಂದ್ರೆ ನಾನ್ ನನ್ಗಾಗಿ ಮಾಡ್ಕೊಂಡೇನಿ, ಇದೆಲ್ಲ ಯಾಕೆ ನಂಗೆ ಇದು ಬ್ಯಾಡಾಗೈತೆ ಅನಿಸ್ತದೆ. ಅದಕ್ಕೆ ನಾನು ಈಗ ಹೇಳಲ್ಲ, ಇನ್ನೊಂದು ಮಾಡೋದದೆ.
ಎಂತದು?
ಅದು ಇಲ್ಲಲ್ಲ, ನಾಲ್ಕು ಜನರಿಗೆ ಪ್ರಯೋಜನ ಆಗುವಂಗ ಒಂದು ಮಾಡ್ಬೇಕಂತ ಮಾಡಿದ್ದೇನೆ. ಮಾಡಿದ ಕೂಡ ನಿಮ್ಗೆ ಗೊತ್ತಾಗ್ತದೆ, ಹೇಳ್ತೇನೆ.
ಅಡ್ಡಿಲ್ಲ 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 ಅಡ್ಡಿಲ್ಲ.
ಅದು ನಂಗೆ ಎಷ್ಟು ನನ್ನ ಜೀವ ಹೋದ್ರೂ ಅಡ್ಡಿಲ್ಲ, ಅದು ಒಂದು ಮಾಡಿ ನನ್ನ ಕುತ್ತಿಗೆಗೆ ಮಾಲೆ ಹಾಕಿದ ಆ ದಿವಸ ನನ್ನ ಸಮಾಧಾನ ಆಗ್ತದೆ. ಯಾಕೆ ಹೇಳಿ, ನಾ ಸನ್ಮಾನಕ್ಕೆ ಸಮಾಧಾನ ಆಗ್ತದೆ.
ಎಲ್ಲ ಸನ್ಮಾನಕ್ಕೆ ಸಮಾಧಾನ ಆಗ್ತದೆ ಹೇಳಿ.
ನಾಲ್ಕು ಜನರಲ್ಲಿ ನಾನು ಒಂದು ಮಕ್ಕಳ ಮರಿ ಕುಡಿಯೋಕೆ ನೀರು ಕೊಟ್ಟೆ ಹೇಳಿ ಅದೊಂದು ಮಾಡ್ಬೇಕಂತ ವಿಚಾರ ಮಾಡ್ತಾ ಇದ್ದೇನೆ.
ನೀ ಹೇಳು ಹೇಳು ನೀ ಅಂತ.
ಹೇಳಲ್ಲ, ಈ ಹುಡುಗರು ಬೈತ್ರಲ್ಲ, ಇವ್ರನ್ನ ತಪ್ಸ್ಕೊಂಡು ಹೋಗಿ ನಾ ಮಾಡೋದು ಹೆಂಗೆ ಅಂತ ಹೇಳಿ
ಅಲ್ಲ, ನೀನೇ ಮಾಡ್ಬೇಕು. ನೀ ಹೇಳಿದ್ರು ಮಾಡ್ತಾರೆ ಜನ.
ನಾನೇ ಮಾಡ್ತೇನೆ. ಆ
ನೀ ಹೇಳಿದ್ರು ಜನ ಮಾಡೋರು ಇದಾರೆ ಈಗ. ಈಗ ಹಾ ಮಾಡ್ಕೊಡೋದಿಲ್ಲ.
ಹೇಳಿದ್ರೆ ಯಾರು ಮಾಡಲ್ಲ, ಪುಕ್ಕಟ ಯಾರು ಮಾಡ್ಕೊಡಲ್ಲ. ನಂಗೆ ದುಡ್ಡು ಕೊಡೋದು ಬೇಡ ಅವರು, ನಂಗೆ ದುಡ್ಡೇ ಕೊಡೋದು ಬೇಡ, ಮಕ್ಕಳೆಲ್ಲ ಚಲೋ ನೀರು ಕುಡೀಲಿ ಅಂತ ಹೇಳಿ ಮಾಡ್ತಾ ಮಾಡ್ಬೇಕಂತ ದೊಡ್ಡ ಮನಸ್ಸು ಮಾಡೇನಿ.
ಹಾ ನೀನೇ ಮಾಡವ. ಹಾ.